ವೀಕ್ಷಕರೇ ನಮಸ್ಕಾರ. ರಾಜ್ಯ ಬಿಜೆಪಿಯಲ್ಲಿ ಪಟ್ಟಕ್ಕಾಗಿ ಜೋರಾಗಿ ಕದನ ನಡೆದಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಕೂಡ ಸಿಎಂ ಹುದ್ದೆಗಾಗಿ ಪೈಪೋಟಿ ನಡೆದಿದ್ರು ಕೂಡ ಸದ್ಯದ ಮಟ್ಟಿಗೆ ತಣ್ಣಗಾಗಿದೆ. ಆದರೆ ಸುಪ್ತವಾಗಿ ಹರಿಯುತ್ತಿರುವ ಈ ಒಂದು ಪೈಪೋಟಿ, ಸಿಎಂ ಹುದ್ದೆಗಾಗಿ ನಡೆದಿರ್ತಕ್ಕಂಥ ಪೈಪೋಟಿ ಮುಂದಿನ ದಿನಗಳಲ್ಲಿ ಬಿರುಸಿನ ಸ್ವರೂಪ ಪಡೆದುಕೊಳ್ಳುವ ಮುನ್ಸೂಚನೆಗಳು ಕಾಣಿಸತೊಡಗಿವೆ. ಹಾಗಾದರೆ ಮುಂದಿನ ದಿನಗಳಲ್ಲಿ ಉಗಾದಿ ಹೊತ್ತಿಗೆ ನೂತನ ಸಿಎಂ ಆಗ್ತಾರ D C M D K Shivakumar? ಡೆಲ್ಲಿಯಲ್ಲಿ ನಡೆಸಿದಂಥ ರಹಸ್ಯ ಮೀಟಿಂಗ್ ಆದರೂ ಯಾವುದು? ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಿ ಗುದ್ದಾಟ, ಗದ್ದಿಗೆಗಾಗಿ ಗುದ್ದಾಟ ಜೋರಾಗಿ ನಡೀತಿದೆ. ಒಂದು ಕಡೆ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಯತ್ನಾಳ್ ಪಡೆ ಹೋರಾಟ ಮಾಡ್ತಿದ್ರೆ, ಇನ್ನೊಂದು ಕಡೆ ಸಂಡೂರು ಸೋಲಿನ ಹಿನ್ನೆಲೆಯಲ್ಲಿ, ಸಂಡೂರಿನ ಸೋಲಿನ ಹಣೆಪಟ್ಟಿಯನ್ನು ರಾಮುಲು ಅವರಿಗೆ ಕಟ್ಟಿದ ಹಿನ್ನೆಲೆಯಲ್ಲಿ ಜನಾರ್ದನ್ ರೆಡ್ಡಿ ಮತ್ತು ರಾಮುಲು ನಡುವೆ ಸಮರ ಏರ್ಪಟ್ಟಿದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ನಲ್ಲಿ ಕೂಡ ಸಿಎಂ ಹುದ್ದೆಗಾಗಿ ಪೈಪೋಟಿ ನಿಂತಿಲ್ಲ. ಸದ್ಯದ ಮಟ್ಟಿಗೆ ಅದು ತಣ್ಣಗಾಗಿದ್ರು ಕೂಡ, ಅಂದರೆ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸುಮ್ಮನಿರುವಂತೆ ಹೇಳಿದ ಮೇಲೆ ಕೂಡ ಅದು ಸುಪ್ತವಾಗಿದೆ. ಅಂದರೆ ಕಾಣಿಸದ ರೀತಿಯಲ್ಲಿ ಒಳಗೊಳಗೆ ಪೈಪೋಟಿ ಮತ್ತು ಮುಂಬರುವ ದಿನಗಳಲ್ಲಿ ಈ ಒಂದು ಚಟುವಟಿಕೆ ಸಿ ಎಂ ಹುದ್ದೆ ಅಂದರೆ D C M D K Shivakumar ಅವರು ಸಿ ಎಂ ಹುದ್ದೆ ಪಡೆಯಲೇಬೇಕು ಎಂಬ ಪಟ್ಟು ಮತ್ತು ಜಿದ್ದಿಗೆ ಬಿದ್ದಿದ್ದಾರೆ. ಹೀಗಾಗಿ ಈ ಒಂದು ಬಿರುಸಿನ ಪೈಪೋಟಿ ಮುಂದಿನ ದಿನಗಳಲ್ಲಿ ಬಿರುಸುಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದ್ರೆ ಈಗಾಗಲೇ D C M D K Shivakumar ಅವರು ಸಿದ್ದರಾಮಯ್ಯ ಅವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೂಡ ಕಳೆದೆರಡು ದಿನಗಳಿಂದ ಅಷ್ಟೇ ಹೇಳಿದ್ರು ಕೂಡ ಸಿ ಎಂ ಹುದ್ದೆಗಾಗಿ ಅವರು ಪೈಪೋಟಿ ಬಿಟ್ಟಿಲ್ಲ. ಅಂದರೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಅಧಿಕಾರ ಹಸ್ತಾಂತರದ ಕುರಿತು ಈವರೆಗೂ ಸ್ಪಷ್ಟಪಡಿಸದ ಹಿನ್ನೆಲೆಯಲ್ಲಿ, ಯಾವುದೇ ನಿರ್ಧಾರವನ್ನು ಪ್ರಕಟ ಮಾಡದ ಹಿನ್ನೆಲೆಯಲ್ಲಿ D C M D K Shivakumar ಒಳ ಒಳಗೆ ಕೊತ ಕೊತನೆ ಕುದಿಯುತ್ತಿದ್ದಾರೆ. ಇದೆಲ್ಲ ಬೆಳವಣಿಗೆಗಳ ನಡುವೆ D C M D K Shivakumar ಅವರು ಕಳೆದ ತಿಂಗಳು ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಒಂದು ಭೇಟಿ ಮಹತ್ವದ ಪಡೆದಿದೆ. ಈ ಒಂದು ಭೇಟಿಯ ಕುರಿತು ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗಳು ಆಗ್ತಿವೆ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಅಧಿಕಾರ ಹಸ್ತಾಂತರದ ಕುರಿತು ಅಂತಿಮ ನಿರ್ಧಾರವನ್ನು ಪ್ರಕಟಿಸದೇ ಇದ್ದರೆ ಮತ್ತು D C M D K Shivakumar ಅವರಿಗೆ ಸಿಎಂ ಪಟ್ಟ ಕಟ್ಟದೇ ಇದ್ದರೆ ಬಹುತೇಕ D C M D K Shivakumar ಅವರು ಮುಂದಿನ ನಿರ್ಧಾರ ಕೈಗೊಳ್ಳುವುದಕ್ಕೆ ಈ ಒಂದು ಭೇಟಿ ಮಹತ್ವದಾಗಿದೆ ಅಂತ ಹೇಳಲಾಗ್ತದೆ. ಯಾಕಂದರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಸಿಎಂ ಪಟ್ಟ ಕಟ್ಟದೇ ಇದ್ದರೆ D C M D K Shivakumar ಅವರು ಬಹುತೇಕ ಮಹತ್ವದ ನಿರ್ಧಾರ ಕೈಗೊಳ್ಳುತ್ತಾರೆ ಎಂಬ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಹರಿದಾಡ್ತವೆ. ಯಾಕಂದರೆ ಸಿ ಎಂ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯ ಬಣದವರಿಗೆ D C M D K Shivakumar ಅವರು ಸಿ ಎಂ ಆಗುವುದು ಸುತಾರಾಮ್ ಒಪ್ಪಿಗೆ ಇಲ್ಲ. ಸಿ ಎಂ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರ ಒಪ್ಪಿಗೆ ಮತ್ತು ಬೆಂಬಲವಿಲ್ಲದ D C M D K Shivakumar ಅವರು ಸಿ ಎಂ ಆಗುವುದು ಕೂಡ ಸಾಧ್ಯವಿಲ್ಲ. ಹೀಗಾಗಿ ಇದನ್ನೆಲ್ಲ ಮನಗೊಂಡಿರ್ತಕ್ಕಂಥ D C M D K Shivakumar ಅವರು ದೆಹಲಿಯಲ್ಲಿ ಅಮಿತ್ ಶಾ ಅವರನ್ನು ಭೇಟಿ ಮಾಡಿ, ರಹಸ್ಯವಾಗಿ ಭೇಟಿ ಮಾಡಿ ಮುಂದಿನ ಸಿ ಎಂ ಆಗುವ ಕುರಿತು, ಮುಂದಿನ ಸರ್ಕಾರ ರಚಿಸುವ ಕುರಿತು ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಇಲ್ಲಿ ಪ್ರಮುಖವಾಗಿ ಎರಡರಿಂದ ಮೂರು ಪ್ರಶ್ನೆಗಳು ಏನು ಕಾಡ್ತಾವಪ್ಪ ಅಂದರೆ, D C M D K Shivakumar ಅವರಿಗೆ ಅಷ್ಟೊಂದು ಸಂಖ್ಯೆಯ ಶಾಸಕರ ಬೆಂಬಲವಿದೆಯಾ ಎಂಬ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತದೆ. ಯಾಕಂದರೆ ಕನಿಷ್ಠ ನಲವತ್ತೈದರಿಂದ ಐವತ್ತು ಶಾಸಕರನ್ನು ಕರೆದುಕೊಂಡು ಹೋಗಿ, ಅಂದರೆ ಮಹಾರಾಷ್ಟ್ರ ಮಾದರಿಯಲ್ಲಿ, ಅಂದರೆ ಎರಡು ವರ್ಷಗಳಿಂದ ಮಹಾರಾಷ್ಟ್ರದಲ್ಲಿ ನಡೆದಂಥ ಒಂದು ಕ್ಷಿಪ್ರ ಕ್ರಾಂತಿ, ಅಂದರೆ ಏಕನಾಥ್ ಶಿಂದೆ ಅವರು ಶಿವಸೇನೆಯಿಂದ ಮೂವತ್ತಕ್ಕೂ ಹೆಚ್ಚು ಶಾಸಕರನ್ನು ಕರೆದುಕೊಂಡು ಹೋಗಿ ಅಲ್ಲಿ ಬಿ ಜೆ ಪಿಯೊಂದಿಗೆ ಕೈ ಜೋಡಿಸಿ ಹೊಸ ಸರ್ಕಾರ ರಚಿಸಿ ಸಿ ಎಂ ಆಗಿದ್ದರು. ಇಲ್ಲಿ ಕರ್ನಾಟಕದಲ್ಲಿ ಅಂಥದ್ದೇ ಪರಿಸ್ಥಿತಿ ಇದೆ ಎಂಬ ಪ್ರಶ್ನೆ ಕೂಡ ಕಾಣ್ತಿದೆ. ಯಾಕಂದರೆ D C M D K Shivakumar ಅವರಿಗೆ ಆ ಮಟ್ಟಿಗಿನ ಶಾಸಕರ ಬೆಂಬಲ ಇಲ್ಲ ಎಂಬುದು ಮೇಲ್ನೋಟಕ್ಕೆ ಕಾಣುತ್ತಿದ್ರು ಕೂಡ D C M D K Shivakumar ಅವರು ತಂತ್ರಗಾರಿಕೆ ಹೆಣೆಯುವುದರಲ್ಲಿ, ಅದೇ ರೀತಿ ಸಿ ಎಂ ಸಿದ್ದರಾಮಯ್ಯವರ ವಿರುದ್ಧ ಅಸಮಾಧಾನಗೊಂಡಂಥ ಮತ್ತು ಆಕ್ರೋಶಗೊಂಡಂಥ ಒಂದು ಗುಂಪೇ ಇದೆ. ಅದೇ ರೀತಿ ನೂತನವಾಗಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರ ಬೆಂಬಲ D C M D K Shivakumar ಅವರಿಗಿದೆ ಅಂತ ಹೇಳಲಾಗ್ತದೆ. ಅಂದರೆ ಸಿ ಎಂ ವಿರುದ್ಧ ಬಂಡೆದ್ದಂತಹ, ಸಿ ಎಂ ವಿರುದ್ಧ ಅಸಮಾಧಾನಗೊಂಡಿರ್ತಕ್ಕಂಥ ನಾಯಕರು, ಶಾಸಕರು, ಅದೇ ರೀತಿ ನೂತನ ಶಾಸಕರು, ಅಂದರೆ ಬಹುತೇಕ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು D C M D K Shivakumar ಅವರ ಪರವಾಗಿದ್ದಾರೆ ಅಂತ ಹೇಳಲಾಗ್ತದೆ. ಈ ಎಲ್ಲ ಶಾಸಕರ ಬೆಂಬಲ ಪಡೆದು D C M D K Shivakumar ಅವರು ಇಂಥದ್ದೊಂದು ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆಯಾಗಿ ಯುಗಾದಿ ಹಬ್ಬದ ಹೊತ್ತಿಗೆ ಕಾಂಗ್ರೆಸ್ನಲ್ಲಿ ಒಂದು ಮಹತ್ವದ ಬದಲಾವಣೆ ಮತ್ತು ರಾಜ್ಯ ರಾಜಕೀಯದಲ್ಲಿ ಒಂದು ಮಹತ್ವದ ಕ್ಷಿಪ್ರಕ್ರಾಂತಿ ಸಂಭವಿಸಲಿದೆ ಎಂಬ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿಬರ್ತವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.